ಜೆಫ್ರಿ ಎಪ್ಸ್ಟೀನ್ ಅಂತಕ್ಕಂಥ ಒಂದ ಫೈಲ ಇಡೀ ಜಗತ್ತನ್ನು ತಲ್ಲಣಗೊಳಿಸೈತಿ. ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಜನ ತಮ್ಮ ಒಂದು ರಾಕ್ಷಸತನವನ್ನು ತೋರಿಸ್ಕೊಟ್ಟಾರು. ನೋಡ್ರಿ, ಅಲ್ಲಿ ಯಾರ್ಯಾರು ಬಿಲಿಯನಿಯರ್ಸ ಮಿಲಿಯನಿಯರ್ಸ್ ಅದಾರ ಅವರೆಲ್ಲರೂ ಕೂಡ ಬಹಳಷ್ಟು ಹೇಯ ಕೃತ್ಯವನ್ನು ಮಾಡ್ಯಾರು. ಅದೇ ರೀತಿಯಾಗಿ ತಮ್ಮ ಒಂದು ರಾಕ್ಷಸ ಗುಣವನ್ನು ತೋರಿಸ್ಕೊಟ್ಟಾರು. ಈ ಮೊದಲ ನಾವು ನೋಡಿದಂಗೆ ಈ ಇನ್ಸ್ಟಾಗ್ರಾಮ್ ಕೆಲವೊಂದಿಷ್ಟು ರೀಲ್ಸ್ಗಳದು ಬರ್ತಾ ಇದ್ವು. ಬಂದಾಗ ಮೈಕೆಲ್ ಜಾಕ್ಸನ್ ಕೂಡ ಆ ಒಂದು ಸ್ಥಳಕ್ಕೆ ಭೇಟಿ ನೀಡ್ಯಾನು. ನೀಡಿದ್ರೆ ಆ ಒಂದು ಸ್ಥಳದ ಬಗ್ಗೆ ಅಲ್ಲಿಂದ ಬಂದ ನಂತರ ಎರಡು ಹಾಡುಗಳನ್ನು ಹಾಡಿರ್ತಕ್ಕಂಥದ್ದು ನೋಡಿವಿ. ಅವುಗಳನ್ನು ಅರ್ಥ ಮಾಡ್ಕೊಳಕ್ಕೆ ಜನಕ್ಕೆ 2026ರೊಳಗೆ ಸಾಧ್ಯ ಆಯ್ತು. ನೋಡ್ರಿ, ಆತ ಆ ಒಂದು ಸತ್ಯವನ್ನು ಬಯಲಿಗೆ ಎಳಿತಾನ ಅಂತೇಳಿ ಅನುಮಾನಾಸ್ಪದವಾಗಿ ಮೈಕೆಲ್ ಜಾಕ್ಸನ್ ಸತ್ತ ಅಂತೇಳಿ ಹೇಳ್ತಾರೋ. ಅದೆಷ್ಟು ಸರಿನೋ ಎಷ್ಟು ನಿಜನೋ ಗೊತ್ತಿಲ್ಲ. ಆದ್ರೆ ಆ ಜೆಫ್ರಿ ಎಪ್ಸ್ಟೀನ್ ಅಂತಕ್ಕಂಥವ ಸಾಮಾನ್ಯ ಒಬ್ಬ ಡಿಗ್ರಿ ಕಲಿದೇ ಇರ್ತಕ್ಕಂಥ ವ್ಯಕ್ತಿ, ಒಬ್ಬ ಕಾಲೇಜ್ ಪ್ರೊಫೆಸರ್ ಆಗಿ ಅಲ್ಲಿಯೂ ಕೂಡ ಆತನ ಒಂದು ಹೇಯ ಕೃತ್ಯವನ್ನು ಮಾಡಿ ಅಲ್ಲಿಂದ ಕೂಡ ಅವನು ಹೊರಗಾಕಿದ್ರು. ಆ ನಂತರ ದೊಡ್ಡ ದೊಡ್ಡ ಬರೀ ಒಂದು ವರ್ಷ 2 ವರ್ಷ ಒಳಗೆ ಆ ಜೆಫ್ರಿ ಎಪ್ಸ್ಟೀನ್ ಅಂತಕ್ಕಂಥ ವ್ಯಕ್ತಿ ಬಿಲಿಯನೇರ್ ಆಗಿ ಮಿಲಿಯನೇರ್ ಆಗಿ ಬಹಳಷ್ಟು ಒಂದು ದೊಡ್ಡ ಮಟ್ಟಿಗೆ ಬೆಳಿತಾನಂತಂದ್ರೆ ಎಂಥ ಒಂದು ಬಿಸ್ನೆಸ್ ಮಾಡಿರ್ಬೋದು ಅಂತೇಳಿ ವಿಚಾರಗಳು ಬರ್ತವೆ.
I think so.
ನೋಡ್ರಿ, ಅಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮಕ್ಕಳು ಅವುಗಳನ್ನ ಬೇಯಿಸಿ ತಿನ್ನೋದು ಅಂತಂದ್ರೆ ಇದೊಂದು ರಾಕ್ಷಸತನ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಹೆಸರಿಗೆ ಮಾತ್ರ ಮಿಲಿಯನಿಯರ್ಸ ಬಿಲಿಯನಿಯರ್ಸ, ಸಾಮಾನ್ಯ ಜನತೆಗೆ ಹೆಲ್ಪ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಂತಕ್ಕಂಥ ಮನೋಭಾವವನ್ನು ಮೀಡಿಯಾಗಳ ಮುಂದೆ ಹೇಳ್ತಾರೆ ಹೊರತ ಅವರ ಹಿಂದಿರ್ತಕ್ಕಂಥ ಕರಾಳ ಮುಖಗಳು ಯಾರಿಗೂ ಕೂಡ ತಿಳಿದೇ ಹೋಯ್ತು. ಕೆಲವೊಂದಿಷ್ಟು ಕಡೆ ಎಲ್ಲ ಭಾಳಷ್ಟು ಹೋರಾಟಗಳು ಆದವು. ಆದ್ರೆ ಅದರ ಫಲ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಆ ಜೆಫ್ರಿ ಎಪ್ಸ್ಟೀನ್ ಅಂತಕ್ಕಂಥ ಒಂದು ಫೈಲ್ದು ಒಂದು ನಿಜ ಸ್ವರೂಪ ಜಗತ್ತಿಗೆ ಗೊತ್ತಾಯಿತು. ಅಲ್ಲಿ ನೋಡ್ರಿ ನೀವು, ಸಾಮಾನ್ಯವಾಗಿ ಹುಡುಗಿಯರು ಕಿಡ್ನಾಪ್ ಆಗಿರ್ತಾರೆ. ಇತ್ತೀಚೆಗೆ ಬಂದ್ರೆ ನಾನು ಇತ್ತೀಚೆಗೆ ನಾವು ನೋಡಿದಂಗೆ ಇತ್ತೀಚಿನ ದಿನಮಾನದೊಳಗೆ ದೆಹಲಿ ಒಳಗನ ಈಗಾಗಲೇ ಒಂದು ವಿಡಿಯೋದೊಳಗೆ ಹೇಳಿದ್ನಿ, 800 ಜನ ಹುಡುಗಿಯರು ನಾಪತ್ತೆ ಆಗ್ಯಾರ. ಆ ನಾಪತ್ತೆ ಆಗಿರ್ತಕ್ಕಂಥವ್ರು ಇಂಥ ಒಂದು ಕೃತ್ಯಗಳಿಗಿನ ಬಳಕೆ ಆಗಿರಬಹುದು. ಯಾಕಂದ್ರೆ ಅಲ್ಲಿ ಎಪ್ಸ್ಟೀನ್ ಫೈಲ್ ಒಳಗೆ ದಿನ ಒಂದು ಹೊಸ ಹೊಸ ಒಂದು ವಿಡಿಯೋಗಳು ರಿಲೀಸ್ ಆಗತ್ತಾವು, ಹೊಸ ಹೊಸ ಇಮೇಜ್ಗಳು ರಿಲೀಸ್ ಆಗತ್ತಾವು. ಡೊನಾಲ್ಡ್ ಟ್ರಂಪ, ಬಿಲ್ ಗೇಟ್ಸ ಈ ರೀತಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಕರಾಳ ಮುಖಗಳು ಬಯಲಿಗೆ ಬಂದಾವು ನೋಡ್ರಿ. ಇದ್ರ ಬಗ್ಗೆ ಆದಷ್ಟು ಶೇರ್ ಮಾಡಿರಿ. ಈ ಒಂದು ವಿಚಾರ ಎಲ್ರಿಗೂ ಕೂಡ ತಿಳಿಬೇಕು. ತಿಳಿದ್ರೆ ಆ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಯಾವ ರೀತಿ ಅದಾರು ಅಂತಕ್ಕಂಥದ್ದು ಜನತೆಗೆ ಕೂಡ ತಿಳಿತೈತಿ. ನಾವು ಸಾಮಾನ್ಯವಾಗಿ ಅಲ್ಲಿ ಜೆಫ್ರಿ ಎಪ್ಸ್ಟೀನ್ ಅಂತಕ್ಕಂಥ ಒಬ್ಬನನ್ನು ನೋಡತ್ತೀವಿ. ಅದ್ರ ಹಿಂದಿರ್ತಕ್ಕಂಥ ಸಾವಿರಾರು ಶ್ರೀಮಂತ ವರ್ಗದವರು ಮತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರು, ಅವರೆಲ್ಲ ಮಾಡಿರ್ತಕ್ಕಂಥ ಹೇಯ ಕೃತ್ಯ ನೆನೆಸ್ಕೊಂಡ್ರೆ ಭಾಳಷ್ಟು ಒಂದು ಮನಸ್ಸನ್ನು ಘಾಸಿ ಮಾಡ್ತೈತಿ ನೋಡ್ರಿ. ನಿಮ್ಮ ಮನಸ್ಸಿಗೆನ ತಪ್ಪದೆ ಕಮೆಂಟ್ ಮಾಡಿರಿ. ಜೆಫ್ರಿನ್ ಎಪ್ಸ್ಟೀನ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತೈತಿ ಅಂತಕ್ಕಂಥದ್ದನ್ನು ಕೂಡ ನನಗಿನ್ನ ಹೆಚ್ಚಿಗೆ ಗೊತ್ತಿತ್ತಂದ್ರೆ ತಪ್ಪದೆ ಕಮೆಂಟ್ ಮಾಡಿರಿ. ಯಾರ್ಯಾರು ಅದ್ರೊಳಗೆ ಸಿಲುಕೊಂಡಾರಲ್ಲ ಅವರೆಲ್ಲರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒಂದು ದೃಢ ನಿರ್ಧಾರ ನೋಡ್ರಿ. ಇದಿಷ್ಟು ವಿಚಾರ. ಆ ಒಂದು ಇಮೇಜ್ಗಳನ್ನು ಈ ಒಂದು ಬ್ಯಾಕ್ಗ್ರೌಂಡ್ ಒಳಗೆ ಹಾಕಿರ್ತೀನಿ ನೋಡ್ರಿ. ನೋಡಿ, ನಿಮ್ಮ ಮನಸ್ಸಿಗೆ ಏನೋ ತಪ್ಪದೆ ಕಮೆಂಟ್ ಮಾಡಿರಿ.